ಚಿಕ್ಕಬಳ್ಳಾಪುರ ನಗರದ ವಾರ್ಡ್ ನಂಬರ್ ಏಳು ಗಂಗನಮಿದ್ದೆ ಗಂಗನಮಿದ್ದೆಯಲ್ಲಿ ಗಂಗಮಾಂಬ ದೇವಿಯ ಪ್ರತಿಷ್ಠಾಪನಾ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದೀರಿ.
ಗಂಗನಮಿದ್ದೆ.
ಏನು ಹೇಳಕ್ ಬಯಸ್ತೀರಿ ವಾರ್ಡಿನ ಜನತೆಗೆ, ಚಿಕ್ಕಬಳ್ಳಾಪುರ ಜನತೆಗೆ ಯಾವ ರೀತಿ?
ಏನಿವತ್ತು ಆ ದೇವಿಯ ನಾವು ಕಳಶ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆ ದೇವಿ ಎಲ್ಲ ಕ್ಷೇತ್ರಕ್ಕೂ ಗಂಗನಮಿದ್ದಿ ಹಾಗೂ ನಮ್ಮ ನಗರ ಏನಿದೆ ಎಲ್ಲ ತಾಲೂಕು ದೇಶಕ್ಕೆ ಒಳ್ಳೇದು ಮಾಡಬೇಕು ಅಂತ ನಮ್ಮ ಆಸೆ. ಏಕೆಂದರೆ ಅದು ಅಷ್ಟು ವಿಜೃಂಭಣೆಯಿಂದ ಆ ತಾಯಿ ಪೂಜೆ ಮಾಡಿಸ್ಕೊತಾ ಇದ್ದಾಳೆ. ಎಲ್ಲ ದಾನಿಗಳು ಎಲ್ಲ ದಾನಿಗಳು ಸುಮಾರು ಸಹಾಯ ಮಾಡಿ ಇವತ್ತು ಈ ಪೂಜೆಗೆ ಇಷ್ಟು ಪೂಜೆ ಈ ಬ ಈ ದೇವಸ್ಥಾನ ಕಟ್ಟಬೇಕು ಅಂದರೆ ಎಲ್ಲ ದಾನಿಗಳು ಮಾಡಿರೋ ಅನುಕೂಲ. ಆಮೇಲೆ ಈ ಜಾಗ ಕೊಟ್ಟಿರೋವಂಥ ಇವರು ಪುಣ್ಯಾತ್ಮರಿದ್ದಾರೆ. ಇವ್ರ ತಂದೆಯವರು ಮೊನ್ನೆ ನಿಧನರಾದರು, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ. ಈ ಜಾಗ ಎಲ್ಲನೂ ಅವ್ರದ್ದೇ ಏನೋ. ಹಾಂ, ಅವರು ಪ್ರತಿ ಸೇವೆ ಇದರಲ್ಲೂ ಅವರು ಇದ್ದಾರೆ. ಆ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಏನು ಅಂದರೆ ದೇವಸ್ಥಾನದಲ್ಲಿ ರಾಜಕೀಯ ಬರಬಾರ್ದು, ರಾಜಕೀಯವಾಗಿ ಮಾತಾಡಲೂಬಾರ್ದು. ಏಕೆಂದರೆ ದೇವಿಗೆ ಸೇವೆ ಸೇವೆ ಎಲ್ಲರೂ ಮಾಡಲಿ, ಎಲ್ಲ ಎಲ್ಲರೂ ಮಾಡಿಸ್ಕೊಳ್ಳಿ, ಯಾರೂ ಬೇಡ ಅನ್ನಲ್ಲ. ಅದೊಂದು ನಮಗೆ ಆ ದೇವಿಯಿಂದ ನಮಗೆ ಅದೊಂದು ಅನುಕೂಲ ಆಗಲಿ ಅಂತ ನಾವು ಪ್ರಾರ್ಥನೆ ಮಾಡ್ತೀವಿ. ಎಲ್ಲ ಎಲ್ಲ ಒಬ್ಬರ ಹೆಸರು ಹೇಳೋಕ್ಕಾಗಲ್ಲ. ನಮ್ಮ ವಾರ್ಡವರು, ನಮ್ಮ ಗ್ರಾಮಸ್ಥರು ಎಲ್ಲ ಬೇರೆ ಕಡೆ ಬೇರೆ ಕಡೆಯಿಂದ ಇವಾಗ ನಿನ್ನೆ ಅವರು ಹೊಸಕೋಟೆಯಿಂದ ಹೊಸಕೋಟೆಯಲ್ಲಿದ್ದಾರೆ, ಅವ್ರು ಬಂದು ಬೆಳ್ಳಿ ಕವಚ ಕೊಟ್ಬಿಟ್ಟು ಹೋದ್ರು. ಯಾರು ಆ ತಾಯಿ ಯಾರಿಗೆ ಅನುಕೂಲ ಕೊಡುತ್ತೋ, ಯಾರಿಗೆ ಅನುಗ್ರಹ ಕೊಡುತ್ತೋ ಅವರೇ ಇಲ್ಲಿಗೆ ಬಂದು ಪೂಜೆ ಮಾಡಿಸ್ಕೊಳ್ಬೋದು. ಸುಮ್ಮನೆ ನಾವು ಜಗಳ ಆಡಿ ಮಾಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲಿ ಇಲ್ಲ, ಅದು ಮಾಡಲೂಬಾರ್ದು. ಆ ತಾಯಿ ಹೆಸರು ಎಲ್ಲರಿಗೂ ಇರಲಿ. ಐವತ್ತು ವರ್ಷ ಆಗಿದೆ ಪ್ರತಿಷ್ಠಾಪನೆ ಆಗಿ. ಯಾವ ಆ ಭಾಗ್ಯ ನಮಗೆ ಇವಾಗ ನಮ್ಗೆ ಸಿಕ್ಕಿದೆ. ಈ ದೇವಸ್ಥಾನ ಕಟ್ಟಿ ಎಲ್ಲರೂ ಕೈ ಹಾಕಿ ಎಲ್ಲ ಕಷ್ಟ ಬಿದ್ದಿದ್ದಾರೆ. ನಾವು ಒಬ್ಬರು ಹೆಸರು ಹೇಳಕ್ಕಲ್ಲ, ಎಲ್ಲ ನಮ್ಮ ಗ್ರಾಮಸ್ಥರು, ನಮ್ಗೇನು ಗಂಗಮಾಂಬ ಸೇವಾ ಅಭಿವೃದ್ಧಿ ಸಂಘ ಇದೆ, ಎಲ್ಲರೂ ಎಲ್ಲ ಕೈ ಜೋಡಿಸಿ ಕೆಲಸ ಮಾಡಿದ್ದೀವಿ ನಾವೆಲ್ಲನೂ, ಎಲ್ಲರೂ ಮಾಡಿದ್ದೀವಿ. ಎಲ್ಲ ಮಾಡಿರೋದಕ್ಕೆ ಇವಾಗ ಭಗವಂತ ಈ ತಾಯಿ ಇಲ್ಲಿವರೆಗೂ ಹೋಲಿಸಿದೆ.
ದೇವಸ್ಥಾನದ ಅಭಿವೃದ್ಧಿಯಿಂದ ಆ ವಾರ್ಡಿನ ಜನರಿಗೆ ಯಾವ ರೀತಿ ಅನುಕೂಲ ಆಗುತ್ತೆ ಅಂತ?
ಒಳ್ಳೆ ಎಜುಕೇಷನ್ ಕೊಡಲಿ ಆ ತಾಯಿ, ಒಳ್ಳೆ ಆರೋಗ್ಯ ಕೊಡಲಿ. ಫಸ್ಟು ಈ ಡ್ಯೂಟಿಗಳು ಕೆಲಸಗಳಿಗೆ ಹೋಗೋವ್ರಿಗೆ ಒಳ್ಳೆ ಕೆಲಸ ಆಗಲಿ, ಏನೋ ಆರೋಗ್ಯ ಕೊಟ್ಟು ಕಾಪಾಡಲಿ, ಎಲ್ಲ ಗ್ರಾಮಸ್ಥರಿಗೂ ಆ ತಾಯಿ ಕಾಪಾಡಲಿ ಅಂತ ನಾವು ಕೋರ್ತೀವಿ.
ಈ ದೇವಸ್ಥಾನಕ್ಕೆ ಜಾಗ ಕೊಡುವಂತ ಕೆಲಸ ಮಾಡಿದ್ರಲ್ವಾ, ಯಾವ ರೀತಿ ಫೀಲ್ ಆಗುತ್ತೆ? ಯಾಕೆ ನಿಮಗೆ ಜಾಗ ಕೊಡ್ಬೇಕಂತ ಅನಿಸ್ತು ಅಂತ?
ಇದೆಲ್ಲ ದೇವಿ ಅನುಗ್ರಹ. ಫಸ್ಟ್ ಆಫ್ ಆಲ್ ಎಲ್ಲರೂ ಗ್ರಾಮಸ್ಥರಿಗೂ ನಾನು ಕೇಳ್ಕೊಂಡಿದ್ದಿಷ್ಟೇ, ಇದು ತಲತಲಾಂತರದಿಂದ ಬಂದಿರೋದು, ನಮ್ಮ ತಾತ ಕಾಲದಿಂದನೂ ಬಂದಿದೆ. ಇದನ್ನು ಹಂಗೆ ನಡ್ಸ್ಕೊಂಡು ಹೋಗ್ಬೇಕು. ಊರಿನಲ್ಲಿ ನಾನು ಕೇಳ್ಕೊಳೋದಿಷ್ಟೇ, ಎಲ್ಲರೂ ಸಹಮತದಿಂದ ನಡ್ಕೊಂಡು ಹೋಗ್ಬೇಕು. ಇದರಲ್ಲಿ ಜಾತಿ ಬರಲ್ಲ, ಧರ್ಮ ಬರಲ್ಲ, ಎಲ್ಲರೂ ಒಂದೇ. ಲೋಕ ಸಮಸ್ತ ಸುಖಿನೋ ಭವಂತು, ಸರ್ವೇ ಜನ ಸುಖಿನೋ ಭವಂತು. ದೇವಿ ಅನುಗ್ರಹ ಎಲ್ಲರ ಮೇಲೂ ಇರ್ತದೆ. ಈ ದೇವಿ ಎಲ್ಲ ಗ್ರಾಮಸ್ಥರಿಗೂ ಆಯುಧ ಆರೋಗ್ಯ ಅಷ್ಟ ಐಶ್ವರ್ಯ ಸಕಲ ಸೌಭಾಗ್ಯ ಸಂಪತ್ತನ್ನು ಕೊಟ್ಟು ಅದನ್ನು ವೃದ್ಧಿಸಬೇಕು ಅಂತ ನಾನು ದೇವಿಯಲ್ಲಿ ಕೇಳ್ಕೊತೀನಿ. ಎಲ್ರಿಗೂ ಒಳ್ಳೇದಾಗಲಿ.
ಗಂಗಮಾಂಬ ದೇವಿಯ ದೇವಾಲಯದ ಪ್ರತಿಷ್ಠಾಪನೆ ಆಗ್ತಿದೆ. ಕಳಶಗಳು ಹೆಣ್ಣು ಮಕ್ಕಳು ಅತ್ಯಂತ ಶ್ರದ್ಧಾ ಭಕ್ತಿಪೂರ್ವಕವಾಗಿ ಕಳಶಗಳನ್ನು ಹೊರುವಂಥ ಕೆಲಸ ಮಾಡ್ತಿದ್ದಾರೆ. ಏನನ್ಸುತ್ತೆ, ಇದರಿಂದ ವಾರ್ಡಿನ ಜನರಿಗೆ ಯಾವ ರೀತಿ ಅನುಕೂಲ ಆಗುತ್ತೆ?
ಇದು ನನ್ನ ಹೆಸರು ಅಪರಂಜಿ.
ತುಂಬ ವರ್ಷಗಳಿಂದ ಇದು ಏನದು ರೆಡಿ ಆಗಬೇಕಿತ್ತು, ಕಾರಣಾಂತರಗಳಿಂದ ನಿಂತೋಗಿತ್ತು. ಆಯಿತಾ, ಈಗ ಸದ್ಯಕ್ಕೆ ಟೈಮ್ ಬಂದಿದೆ. ಅದು ದೇವಿ ತಾನಾಗಿ ತಾನೇ ಒಂದು ಒಳ್ಳೆ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲ ಎಲ್ಲ ಗ್ರಾಮಸ್ಥರು ತುಂಬ ಚೆನ್ನಾಗಿ ಅಲಂಕಾರದಿಂದ ಆಗ್ಬೋದು, ಒಂದು ಏನೇ ಒಂದು ಕೆಲಸ ಇರ್ಬೋದು, ಪ್ರತಿಯೊಂದಕ್ಕೂ ಎಲ್ಲರೂ ಸ್ಪಂದಿಸಿ ಒಳ್ಳೆ ಕಾರ್ಯಕ್ರಮ ನೆರವೇರಿಸ್ತಾ ಇದ್ದಾರೆ. ಮೊದಲಿಗೆ ಈಗಿನ ಹೋಲಿಕೆ ಮಾಡಿದ್ರೆ ತುಂಬ ವ್ಯತ್ಯಾಸ ಇದೆ. ಮುಂಚೆ ಚಿಕ್ಕದಾಗಿತ್ತು, ಈಗ ತುಂಬ ದೊಡ್ಡದಾಗಿ ಯಾರೋ ದಾನಿಗಳು ದಾನ ಕೊಟ್ಟಿದ್ದಾರೆ, ಮುಂದೆ ಜಾಗ ಎಲ್ಲ ಕೊಟ್ಟಿದ್ದಾರೆ, ಆ ಕಡೆ ಜಾಗ ಕೊಟ್ಟಿದ್ದಾರೆ. ಅವರು ಕೈ ಜೋಡಿಸಿ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಸೊ ತುಂಬ ಭಕ್ತಾದಿಗಳು, ರಾಜಕೀಯ ವ್ಯಕ್ತಿಗಳಾಗ್ಬೋದು, ಗ್ರಾಮಸ್ಥರಾಗ್ಬೋದು, ಎಲ್ಲರೂ ಸಹಕರಿಸಿ ಅವ್ರ ಕೈಲಾದಷ್ಟು ಅವ್ರ ಇಚ್ಛೆ ಎಷ್ಟಾದರೆ ಅಷ್ಟು ಸಹ ಸಹಕರಿಸಿ ಈ ದೇವಿಗೆ ಪಾತ್ರರಾಗಿದ್ದಾರೆ.